ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಗೆ ಈ ತರ ವರ್ಕ್ ಬ್ಲೌಸಸ್ ಎಲ್ಲ ಇರುತ್ತಲ್ಲ, ಇವಕ್ಕೆ ಫಸ್ಟ್ ಟೈಮ್ ಮಾರ್ಕ್ ಮಾಡ್ಕೋಬೇಕು. ಯಾಕಂತಂದ್ರೆ ನಾವು ಫಸ್ಟ್ ಟೈಮ್ ಮಾರ್ಕ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನೆಕ್ ಡೀಪ್ ಹೆಚ್ಚು ಕಮ್ಮಿ ಬರೋದು, ಇಲ್ಲ ಬ್ರಾಡ್ ಜಾಸ್ತಿ ಆಗೋದು, ಇಲ್ಲ ಡೀಪ್ ಜಾಸ್ತಿ ಆಗೋದು, ಇಲ್ಲ ನೆಕ್ ಶೇಪ್ ಕರೆಕ್ಟ್ ಆಗಿ ಬರದೇ ಇರೋದು, ಈ ತರ ಎಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಅದಕ್ಕೋಸ್ಕರ ಈ ತರ ವರ್ಕ್ ಬ್ಲೌಸ್ ಬಂದಾಗ ನಾವ್ ಯಾವ ತರ ಫಸ್ಟ್ ಲೈನಿಂಗ್ ಕಟ್ ಮಾಡ್ಕೊಂಡು ಆಮೇಲೆ ಯಾವ ತರ ನಾವು ಅದನ್ನ ಮಾರ್ಕ್ ಮಾಡಿ ಅದನ್ನ ಯಾವ ತರ ಒರಿಜಿನಲ್ ಪೀಸ್ಗೆ, ಇವಾಗ ಲೈನಿಂಗ್ ಏನೋ ನಾವು ಚಾಕ್ ಪೀಸ್ ಅಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ, ಆದ್ರೆ ಒರಿಜಿನಲ್ಗೂ ಸೇಮ್ ಅದೇ ತರ ನೀಟಾಗಿ ಯಾವ ತರ ಬರ್ಬೇಕು ಅಂತಂದ್ರೆ ಯಾವ ತರ ಮಾರ್ಕ್ ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಬ್ರಾಡು ಡೀಪ್ ಎಲ್ಲದ್ರ ಬಗ್ಗೆನೂ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋಂತ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಯಾಕಂತಂದ್ರೆ ಪ್ರತಿಯೊಂದು ನಾನು ಮಾತಾಡ್ತಾ ಇರ್ತೀನಿ, ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರಾ. ಮಾರ್ಕಿಂಗ್ಗೆ, ಡೀಪು, ಬ್ರಾಡ್ಗೆ, ಎಷ್ಟು ಆರ್ಮಲ್ ಡೌನ್ಗೆ ಎಲ್ಲಾನು ಮಿಸ್ ಮಾಡ್ಕೊಂಡ್ರಿಂದ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಆ ಥರ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ಕೆಳಗಡೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನಮ್ಮ ಚಾನಲ್ ಅಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ ಅಲ್ಲಿ ಮೆಸೇಜ್ ಕಳಿಸಿ, ಇಲ್ಲ ವಾಯ್ಸ್ ಮೆಸೇಜ್ ಕಳಿಸಿ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ಮೆಸೇಜ್ ಮಾಡಿ, ಇಲ್ಲ ಫೋನ್ ಆದ್ರೂ ಮಾಡಿ. ಅದಕ್ಕೆ ತಕ್ಕಂಗೆ ನಾನು ಸ್ವಲ್ಪ ವಿಡಿಯೋ ಲೇಟ್ ಆಗ್ಬೋದು, ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋನ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ ಆಗುವಂತ ರೀತಿಯಲ್ಲಿ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ನೆಕ್ಸ್ಟ್ ವಿಡಿಯೋದನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಹೆಚ್ಚು ಕಮ್ಮಿ ಒಂದು 300 ವಿಡಿಯೋಸ್ ಮೇಲೆ ಮಾಡಿದ್ದೀನಿ. ಅದರಲ್ಲಿ ನಾರ್ಮಲ್ ಬ್ಲೌಸ್ ಇಂದ ಹಿಡಿದು ಫ್ರಾಕ್ ಇಂದ ಹಿಡಿದು ಗೌನಿಂದ ಹಿಡಿದು ಪ್ರತಿಯೊಂದು ವಿಡಿಯೋನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಏನೋ ಡೌಟ್ ಇದ್ರೆ ಅದರಲ್ಲಿ ನಿಮ್ಗೆ ಅನುಕೂಲ ಆಗುವಂತ ವಿಡಿಯೋ ಯಾವ್ದಾದ್ರು ಇದ್ರೆ ಅಂತ ಫುಲ್ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಸರ್ ಇದಕ್ಕಿಂತ ನಮ್ಗೆ ಇನ್ನೊಂದು ವಿಡಿಯೋ ಬೇಕು, ಆದ್ರೂ ಇದ್ರಲ್ಲಿ ಇಲ್ಲ ಅಂತ ಕೇಳಿದ್ರೆ ಅದ್ರ ಬಗ್ಗೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಿ ನೀಟಾಗಿ ತಿಳಿಸ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಎಲ್ಲ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳು ಇನ್ನೂ ಜಾಸ್ತಿ ಮಾಡ್ತೀನಿ. ಅದೇ ರೀತಿ ಪೇಪರ್ ಕಟಿಂಗ್ ನ ಯಾವುದೇ ಸೈಜ್ ಆಗಲಿ ಪೇಪರ್ ಕಟಿಂಗ್ ನ ಕಟ್ ಮಾಡಿ ಡೆಲಿವರಿ ಕೊಡ್ತೀನಿ. ಅದಕ್ಕೆ ಕಟಿಂಗ್ 150 ಚಾರ್ಜಸ್ ಇರುತ್ತೆ, ಪ್ಲಸ್ ಕೊರಿಯರ್ ಚಾರ್ಜಸ್ ಇರುತ್ತೆ. ಅದೇ ರೀತಿ ನೀವು ಎಷ್ಟೇ ನಾವು ವಿಡಿಯೋ ನೋಡಿದ್ರು ಕಟ್ ಮಾಡಲ್ಲ ಅನ್ನೋರ್ಗೆ ಈ ತರ ಪೇಪರ್ ಕಟಿಂಗ್ ಒಂದು ತಗೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಯಾವ ರೀತಿ ಅಂತಂದ್ರೆ ಅದನ್ನ ನೀವು ಮಾರ್ಕ್ ಮಾಡಿಬಿಟ್ಟು ನಾನು ಕಟ್ ಮಾಡಿರೋದನ್ನ ಅದನ್ನ ಪೇಪರ್ ಅದಿಲ್ಲ ಅದ್ರ ಮೇಲೆ ಇಟ್ಟು ನೋಡಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅವಾಗ ನೀವೇನ್ ತಪ್ಪು ಮಾಡ್ತಾ ಇದೀರಾ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅವಾಗ ನಿಮ್ಗೆ ಅದನ್ನ ಚೇಂಜಸ್ ಮಾಡ್ಕೊಂಡು ನಿಮ್ ಕಲೆಗೆ ಪೇಪರ್ ಕಟಿಂಗ್ ಅನುಕೂಲ ಆಗುತ್ತೆ. ಅದರಿಂದ ಇದನ್ನು ಒಂದು ಅವಕಾಶವಾಗಿ ಮಾಡ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನೆಕ್ಸ್ಟ್ ಸರ್ ಇನ್ನೇನೇ ಮಾಡಿದ್ರು ನಮಗೆ ಕಟಿಂಗೇ ಬರ್ತಾ ಇಲ್ಲ ಅನ್ನೋರ್ಗೆ ಸಂಡೇ ಟೈಮ್ ಫೋನ್ ಮಾಡ್ಕೊಂಡ್ ಬನ್ನಿ. ಅವಾಗ ಏನ್ ಮಾಡ್ತೀನಿ ಅಂದ್ರೆ ನಾನು ಸಂಡೇ ಟೈಮ್ ಫೋನ್ ಮಾಡ್ಕೊಂಡು ನಿಮ್ಗೆ ಒಂದು ಟೈಮಿಂಗ್ಸ್ ಕೊಡ್ತೀನಿ. ಆ ಟೈಮಿಂಗ್ ಅಲ್ಲಿ ಒಂದ್ ಬ್ಲೌಸ್ ನ ನಿಮ್ ಮುಂದೆನೆ ಕಟ್ ಮಾಡಿ ನಿಮ್ ಮುಂದೆನೆ ಕಟ್ ಮಾಡಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ವಲ್ಪ ಸಣ್ಣ ಪುಟ್ಟ ಡೌಟ್ಗಳಿದ್ರೆ ನೀವು ಅಲ್ಲಿ ನಾನು ಯಾಕಂದ್ರೆ ನಾನು ಮುಂದೆನೆ ಇರ್ತೀನಿ ಅಲ್ಲ, ಅದರಿಂದ ನಿಮ್ಗೆ ನನ್ನ ಕಣ್ ಮುಂದೆನೆ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ. ಅವಾಗ ಆ ಡೌಟ್ ಅನ್ನೋದು ನಿಮ್ಗೆ ಕ್ಲಿಯರ್ ಆಗುತ್ತೆ. ಸಂಡೇ ಟೈಮಲ್ಲಿ ಬಂದು ಓದಿ. ವೀಕ್ ಡೇಸ್ ಅಲ್ಲಿ ನನಗೂ ಕೆಲಸ ಇರುತ್ತೆ, ಅದಕ್ಕೋಸ್ಕರ ವೀಕ್ ಡೇಸ್ ಅಲ್ಲಿ ಆಗಲ್ಲ. ಇದೊಂದು ಅನುಕೂಲ. ನೆಕ್ಸ್ಟ್ ಇನ್ನೂ ಕಲಿಬೇಕು, ಎಲ್ಲರಿಗೂ ಕಲ್ಸ್ಕೊಡ್ಬೇಕು, ನಾನು ಕಷ್ಟಪಟ್ಟು ಕಲ್ತಿದ್ದೀನಿ, ಆದ್ರೆ ನಾನು ಇಷ್ಟಪಟ್ಟು ಕಲ್ಸ್ಬೇಕು ಅನ್ನೋ ಉದ್ದೇಶದಿಂದ ಇನ್ನೂ ಮುಂದಿನ ದಿನಗಳಲ್ಲಿ 1ನೇ ತಾರೀಕಿನ ಆಫ್ಲೈನ್ ಪ್ಲಸ್ ಆನ್ಲೈನ್ ಕ್ಲಾಸ್ ಎರಡು ಸ್ಟಾರ್ಟ್ ಆಗುತ್ತೆ. ಅದು ಯಾವ ರೀತಿ ಅಂತಂದ್ರೆ ಅದಕ್ಕೆ ಸಪ್ರೇಟ್ ಆಗಿ ಒಂದು ರೂಮ್ ತಗೊಂಡು ಅದರಲ್ಲಿ ಬಂದ್ಬಿಟ್ಟು ನಾರ್ಮಲ್ ಹೊಲಿಯಕ್ಕೆ ಬರೋರ್ಗೆ ಮಾಮೂಲಿ ಮಿಷಿನ್ ಅಲ್ಲಿ ನೀಟಾಗಿ ಫಿನಿಶಿಂಗ್ ಆಗಿ ಹೊಲ್ಸ್ಕೊಡೋಕೆ ತೋರಿಸ್ಕೊಡ್ತೀನಿ. ಕಟಿಂಗ್ ಬರೋರ್ಗೆ ಟೇಬಲ್ ಅಲ್ಲಿ ನಾನು ಡೈಲಿ ಒಂದೊಂದು ಕಟಿಂಗ್ ನಮ್ಮ ಕಟ್ ಮಾಡಿ ತೋರಿಸ್ತೀನಿ. ಮತ್ತೆ ಪ್ರಾಕ್ಟಿಕಲ್ ನೀವು ಮನೇಲಿ ಮಾಡ್ಕೋಬಹುದು. ಅದರಿಂದ ಅದು ನಿಮ್ಗೆ ಕಲಿಯಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಪಲ್ಲುಗೆ ಕುಚ್ಚು ಬರುತ್ತಲ್ಲ, ಟ್ಯಾಸಲ್ಸ್ ಅಂತೀವಲ್ಲ, ಪಲ್ಲು ಕಡೆ ಕುಚ್ಚಾಕ್ತಿವಿ ರೇಷ್ಮೆ ಸೀರೆಗಳಿಗೆಲ್ಲ, ಅದು ಒಂದು ಕ್ಲಾಸಸ್ ಇರುತ್ತೆ. ಅದೇ ರೀತಿ ಈ ತರ ಮಿಷಿನ್ ವರ್ಕ್ ಬ್ಲೌಸಸ್ ಇರುತ್ತಲ್ಲ, ಇದನ್ನ ಕಲಿಯೋಕ್ಕೂ ನಿಮ್ಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಮಿಷಿನ್ ವರ್ಕ್ ಒಂದು ತರಿಸಿ ಅಲ್ಲೇ ನಾನು ಕಲಿಸ್ಕೊಡ್ತಾ ಇದ್ದೀನಿ ನಿಮ್ಗೆ. ಅದೇ ರೀತಿ ಹ್ಯಾಂಡ್ ವರ್ಕ್, ಆರಿ ವರ್ಕ್ ಅಂತೀವಲ್ಲ, ಈ ತರ ಬ್ಲೌಸ್ಗಳಿಗೆಲ್ಲ ಹ್ಯಾಂಡ್ ವರ್ಕ್, ಬ್ರೈಡಲ್ಲು, ಈ ಮದುವೆ ಬ್ಲೌಸ್ಗಳೆಲ್ಲ ಹಾಕ್ತೀವಲ್ಲ ರೇಷ್ಮೆ ಸೀರೆಗೆ, ಅದನ್ನ ನಾವು ಸಿಂಪಲ್ ಇಂದ ಸ್ಟಾರ್ಟಿಂಗ್ ಇಂದ ಹಿಡಿದು ಬ್ರೈಡಲ್ ವರ್ಗು ನಿಮ್ಗೆ ಯಾವ ತರ ಬೇಕೋ ಆ ತರ ಕಲಿಯೋರ್ಗು ಅವ್ರಿಗೂ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ ಅದನ್ನು ಮಾಡ್ತಾ ಇದ್ದೀನಿ. 1ನೇ ತಾರೀಕಿಂದ ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. 1ನೇ ತಾರೀಕಿಂದ ಕ್ಲಾಸಸ್ ಓಪನ್ ಕೊಡ್ತೀನಿ. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕು, ನಂಗೆ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗೋಂಥ ಕೆಲಸಗಳು ಮಾಡ್ತೀನಿ. ಇನ್ನೂ ಹೆಲ್ಪ್ಫುಲ್ ಆಗಿ ಪ್ರತಿಯೊಬ್ಬರು ಕಲಿಬೇಕು ಅನ್ನೋದನ್ನ ಎಲ್ಲಾನು ಅನುಕೂಲ ಆಗಿ ನೀಟಾಗಿ ಕಲಿಸ್ಕೊಡ್ತೀನಿ. ಕಲಿಯೋಕೆ ನೀವು ರೆಡಿ ಇರಬೇಕು, ಕಲ್ಸೋಕೆ ನಾನು ಯಾವಾಗೂ ರೆಡಿ ಇರ್ತೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಮಾರ್ಕ್ ಮಾಡಬೇಕು ಅಂತಂದ್ರೆ ಫಸ್ಟ್ ಈ ತರ ಮಾರ್ಕಿಂಗ್ ಕಟ್ ಮಾಡ್ಕೊಂಡಿರ್ತೀವಿ. ಮತ್ತೆ ಈ ಕಡೆ ವೀಲ್ ಮಾರ್ಕ್ ಕಾಣಿಸಲ್ಲ, ಹಿಂಗ್ ಎಲ್ಲಿದೆ ಮಾರ್ಕ್ ಅಂತ ಹೇಳ್ಬಿಟ್ಟು ನಾವು ಮಾರ್ಕ್ ಮಾಡ್ಬೇಕು ಅಂತ ಸ್ಲೀವ್ಸ್ ಹಿಂಗ್ ಓಪನ್ ಮಾಡಿ ಮಾರ್ಕ್ ಮಾಡ್ತೀವಿ. ಅವಾಗ ನೋಡಿ ಈ ಕಡೆನೇ ಲೈನ್ ಕಾಣಿಸುತ್ತೆ, ಈ ಕಡೆ ಲೈನ್ ಕಾಣಿಸಲ್ಲ. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಇದನ್ನ ಈ ತರ ಫೋಲ್ಡ್ ಮಾಡ್ಕೊಂಡು ಈ ತರ ವೀಲ್ ಮಾರ್ಕ್ ತಗೊಂಡು ಈ ಲೈನ್ ಮೇಲೆ ಹಿಂಗ್ ಇಟ್ಕೊಂಡು ಈ ತರ ಒಂದ್ ಮಾರ್ಕ್ ಮಾಡ್ಬೇಕು. ಅದಾದ್ಮೇಲೆ ಈ ತರ ಒಂದ್ ಮಾರ್ಕ್ ಮಾಡ್ಕೋಬೇಕು. ಅವಾಗ ಏನಾಗುತ್ತಂದ್ರೆ ನಮ್ಗೆ ಹಿಂಗ್ ಓಪನ್ ಮಾಡಿದ್ರೆ ನೋಡಿ ಈ ಲೈನ್ ಏನಾದ್ರು ಕಾಣಿಸುತ್ತೆ. ಅವಾಗ ನಮ್ ಹಿಂಗ್ ಈ ತರ ಇಟ್ಕೊಂಡು ಮಾರ್ಕ್ ಮಾಡಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಓಕೆನಾ? ಫಸ್ಟ್ ಕೆಲಸ ಸ್ಲೀವ್ಸ್ಗೆ ಈ ತರ ನಾವು ಮಾಡ್ಕೋಬೇಕು. ಅದಾದ್ಮೇಲೆ ಬ್ಯಾಕ್ಗೂ ಅಷ್ಟೇ ನೋಡಿ, ಈ ತರ ಫಸ್ಟ್ ಎರಡು ಲೈನ್ ಹಾಕಿದೀನಿ. ಇದು ಬಂದ್ಬಿಟ್ಟು ನಾವು ರೆಗ್ಯುಲರ್ ಆಗಿ ನೆಕ್ ಶೇಪ್ ಎಷ್ಟು ಬ್ರಾಡ್ ಬರುತ್ತೋ ಅಷ್ಟು ಬ್ರಾಡ್ಗೆ ನಾನು ಈ ಸೆಕೆಂಡ್ ಲೈನ್ ನ ಹಾಕೊಂಡಿದ್ದೀನಿ. ಇದು ಶೋಲ್ಡರ್ ಎಷ್ಟು ಬರುತ್ತೋ ಇಲ್ಲಿಗೆ ಬರುತ್ತೆ ಅದಕ್ಕೆ. ಮತ್ತೆ ಇದು ಬಂದ್ಬಿಟ್ಟು ನಮ್ಮ ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಇವ್ರಿಗೆ ಗೊತ್ತಾಗ್ಲಿ ಅನ್ನೋ ತರ ಈ ತರ ಇದನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಈ ತರ ಮಾರ್ಕ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಾವು ಎರಡು ನ್ಯಾಚ್ ಹಾಕಿದಿರೋದ್ರಿಂದ ಇದು ಹೊಲಿಯೋದಕ್ಕೆ ಮಾರ್ಜಿನ್ಗೆ ಅಂತ, ಬಟ್ ಹೊಲಿಗೆ ಇಲ್ಲಿ ಬರಬೇಕು, ಕಟಿಂಗ್ ಇಲ್ಲಿ ಬರಬೇಕು. ಅವಾಗ ಕರೆಕ್ಟಾಗಿ ಇಲ್ಲಿಂದ ಈ ಕಡೆಗೆ ವರ್ಕ್ ಮಾಡ್ಕೊಂತಾರೆ ಅವರು. ಅವಾಗ ನಮ್ಗೆ ಏನ್ ಬೇಕಾಗುತ್ತೆ, ನಮ್ಗೆ ಎಷ್ಟು ಬ್ರಾಡ್ ಬೇಕು ಅನ್ನೋದು ನಮ್ಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಅದಕ್ಕೆ ಫಸ್ಟ್ ಯಾವಾಗೂ ಅಷ್ಟೇ ವರ್ಕ್ ಬ್ಲೌಸ್ಗೆ ನಾವು ಈ ತರ ಮಾರ್ಕ್ ಮಾಡಿದೀವಿ ಅಂದ್ರೆ ನಾವು ಶೋಲ್ಡರ್ ಎಷ್ಟು ಇಟ್ಕೋಬೇಕು, ಮತ್ತೆ ಬ್ರಾಡ್ ಎಷ್ಟು ಇಟ್ಕೋಬೇಕು, ಮತ್ತೆ ನೆಕ್ ಡೀಪ್ ಎಷ್ಟು ಇಟ್ಕೋಬೇಕು ಅನ್ನೋದು ನಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ ಈ ತರ ಓಪನ್ ಆದ್ಮೇಲೆ ಎಷ್ಟು ಬ್ರಾಡ್ ಬರುತ್ತೆ ಅಂತ ನೋಡ್ಕೋಬಹುದು ನೀವು. 7.5 ಬರುತ್ತೆ. 7.5 ಬಂದಿದೆ ಅಂದ್ರೆ ಬ್ರಾಡ್ ನಮ್ಗೆ ಕರೆಕ್ಟಾಗಿ ಬರುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ನಾವು ಯಾವಾಗೂ ಈ ತರ ಎರಡು ಲೈನ್ ಅನ್ನೋದು ಮಾರ್ಕ್ ಮಾಡ್ಕೋಬೇಕು.
ಅದೇ ರೀತಿ ಫ್ರಂಟು ಸೇಮು ನೋಡಿ, ಇದು ಪ್ರಿನ್ಸಸ್ ಕಟ್ ಇದೆ. ಪ್ರಿನ್ಸಸ್ ಕಟ್ ಈ ಥರ ಮಾರ್ಕ್ ಮಾಡ್ಕೊಂಡು ಇದಕ್ಕೂ ಎರಡು ಲೈನ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದು ಕಟ್ ಮಾಡೋದಕ್ಕೆ, ಇನ್ನೊಂದು ಇಲ್ಲಿ ಕರೆಕ್ಟಾಗಿ ಇಲ್ಲಿಂದ ಈ ಕಡೆಗೆ ವರ್ಕ್ ಮಾಡ್ಕೋಬೇಕು ಅನ್ನೋದಕ್ಕೆ ಇವ್ರಿಗೆ ಈ ಲೈನ್ ಅನ್ನೋದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎರಡು ನ್ಯಾಚ್ ಹಾಕೊಂಡಿದ್ದೀನಿ. ಓಕೆನಾ? ಇದಾದ್ಮೇಲೆ ನಾವು ಬ್ಲೌಸ್ ಪೀಸ್ ಅನ್ನೋದು ನೋಡಿ ಈ ಥರ ಇದೆ. ಮೊದಲನೇದಾಗಿ ಇದು ನೋಡಿ ಈ ಥರ ಸ್ವಲ್ಪ ರಿಂಕಲ್ಸ್ ಇರುತ್ತೆ, ಇದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೋಸ್ಕರ ಸ್ವಲ್ಪ ಐರನ್ ಮಾಡ್ಕೋಬೇಕು ನಾವು. ನೋಡಿ ಇಲ್ಲೊಂದು ಲೈನ್ ಇದೆ, ಇದನ್ನು ಅವಾಯ್ಡ್ ಎಲ್ಲ ಆಗುತ್ತೆ. ನೋಡಿ ಸ್ಟೀಮ್ ಐರನ್ ಅಲ್ಲಿ ಮಾಡಿದ್ರೆ ಒಂದೇ ಸಲಿಗೆ ಈ ಥರ ನೀಟಾಗಿ ಬಂದ್ಬಿಡುತ್ತೆ. ನೋಡಿ ಈ ಥರ. ಮತ್ತೆ ಸ್ವಲ್ಪ ಡೌನ್ ಮಾಡಿಕೊಂಡು ಮತ್ತೆ ಇನ್ನು ಸ್ವಲ್ಪ ಡೌನ್ ಮಾಡಿಕೊಂಡು ಬ್ಲೌಸ್ ಫುಲ್ಲು ನೀಟಾಗಿ ಎಲ್ಲಿ ರಿಂಕಲ್ಸ್ ಇಲ್ದಿರ ಐರನ್ ಮಾಡಿಕೊಂಡು ಅದಾದಮೇಲೆ ಫಸ್ಟ್ ಸ್ಲೀವ್ಸು, ಅದಾದಮೇಲೆ ನೋಡಿ ಈ ಥರ ಸ್ಟೀಮ್ ಐರನ್ ಯೂಸ್ ಮಾಡಿಕೊಂಡು ಮಾಡಿದ್ರೆ ನೀಟಾಗಿ ಐರನ್ ಅನ್ನೋದು ಬರುತ್ತೆ. ಮತ್ತು ನೋಡಿ ಈ ಕಡೆ ಲಾಸ್ಟಲ್ಲಿ ಇಷ್ಟು ಈ ಸಲ ಆಪೋಸಿಟ್ ಬಂದಿದೆ, ಇದನ್ನು ಹಾಕೋಬಾರ್ದು. ಮತ್ತು ಈ ಕಡೆ ಲಾಸ್ಟಲ್ಲಿ ನೋಡಿ ಸ್ವಲ್ಪ ಜಾಸ್ತಿ ಬಂದಿದೆ, ಇದನ್ನು ಹಾಕೋಬಾರ್ದು. ಎರಡು ಬಿಟ್ಬಿಟ್ಟು ನಾವು ನೋಡಿ ಸ್ಲೀವ್ಸ್ಗೆ ನಾವು ಮಾರ್ಕಿಂಗ್ ಹಾಕ್ತಾ ಇದೀವಲ್ಲ, ಮಾರ್ಕಿಂಗ್ ಮೇಲ್ಗಡೆ ಬರಬೇಕು. ಅದಕ್ಕೋಸ್ಕರ ಏನು ಮಾಡಬೇಕು, ಈ ಥರ ಮಾಡ್ಕೋಬೇಕು. ಮಾರ್ಕಿಂಗು ಒರಿಜಿನಲ್ ಬಟ್ಟೆ ಮೇಲ್ಗಡೆ ಕಾಣಿಸೋ ಥರ ಮಾರ್ಕ್ ಮಾಡ್ಕೋಬೇಕು. ಮತ್ತು ಇದು ವೇಸ್ಟ್ ಬಾರ್ಡ್ರು ಕಟ್ ಆಗೋ ಥರ ನೋಡ್ಕೋಬೇಕು. ನೋಡಿಕೊಂಡು ಈ ಥರ ಡಬಲ್ ಫೋಲ್ಡ್ ಮಾಡ್ಕೋಬೇಕು, ಒಂದೊಂದು ಸ್ಲೀವ್ಸ್ ಬರೋ ಥರ. ಮತ್ತೆ ಇನ್ನು ಸ್ವಲ್ಪ ನೋಡಿ ಈ ಥರ ಎರಡು ಕರೆಕ್ಟಾಗಿದೆ ನೋಡ್ಕೋಬೇಕು. ಅದಾದಮೇಲೆ ಇನ್ನೊಂದ್ಸರಿ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಅವಾಗ ಹೇಳ್ದಂಗೆ ನೋಡಿ ಸ್ಲೀವ್ಸ್ ತಗೊಂಡಿದ್ದೀನಿ. ಇಲ್ಲಿ ವೀಲ್ ಮಾರ್ಕ್ ಇದೆ, ಇಲ್ಲಿ ನಮಗೆ ಮಾರ್ಕ್ ಕಾಣಿಸ್ತಿದೆ. ಅವಾಗ ಏನು ಮಾಡಬೇಕು, ಇದು ಕೆಳಗಡೆ ಮಾರ್ಜಿನ್ ಬಿಟ್ಬಿಟ್ಟು ಎಷ್ಟು ಬರುತ್ತೋ ನೋಡಿ, ಈ ಲೈನ್ ಮಾರ್ಜಿನ್ ಇದೆಯಲ್ಲ, ಈ ಲೈನ್ ಕರೆಕ್ಟಾಗಿ ಬರಬೇಕು. ಈ ಲೈನು ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಸ್ವಲ್ಪ ಕೆಳಗಡೆ ಇಳಿಸ್ಕೊಂಡ್ಬಿಡಿ ಕರೆಕ್ಟಾಗಿ. ಇಳಿಸ್ಕೊಂಡಾದ್ಮೇಲೆ ನೋಡಿ ಈ ಕಡೆ ಜಾಯಿನ್ ಬರಲ್ಲ, ಈ ಕಡೆ ಜಾಯಿನ್ ಬರಲ್ಲ, ಕರೆಕ್ಟಾಗಿದೆ. ಮತ್ತೆ ನೋಡಿ ಸ್ಕೇಲ್ ತಗೊಂಡು ಈ ಕಡೆ ಒಂದು ಲೈನ್ ಹಾಕಿ, ಮತ್ತೆ ಇಲ್ಲಿ ನಿಮ್ಗೆ ಲೈನ್ ಕಾಣಿಸ್ತಾ ಇದೆಯಲ್ಲ, ಅವಾಗ ಹಾಕೊಂಡಿದೀವಲ್ಲ ಅದಕ್ಕೊಂದು ಲೈನ್ ಹಾಕಿ. ಅದಾದ್ಮೇಲೆ ಹಿಂಗೆ ಇಟ್ಕೊಂಡು ಇದ್ರ ಪಕ್ಕದಲ್ಲಿ ಹಿಂಗೆ ಒಂದು ಕಾಲು ಇಂಚಷ್ಟು ಬಿಟ್ಟಿರಿ ಗ್ಯಾಪು, ಏನೂ ಆಗಲ್ಲ. ಸೇಮ್ ಆಗ್ಬಿಟ್ರೆ ಅಲ್ಲಿ ನಾವು ಚಿಕ್ಕ ಚಿಕ್ಕದು ಡಾಟ್ಗಳು ಹಾಕ್ತಾರಲ್ಲ, ಅದೆಲ್ಲ ಮಿಸ್ ಆಗುತ್ತೆ. ನೋಡಿ ಇಷ್ಟ ಆಯ್ತು. ಆದ್ಮೇಲೆ ನೀಟಾಗಿ ಇದನ್ನ ಸ್ಲೀವ್ಸ್ನ ತೆಗೆದ್ಬಿಡಿ.
ಮತ್ತೆ ನಮ್ಗಿಲ್ಲಿ ಮಾರ್ಕ್ ಕಾಣಿಸ್ತಾ ಇದೆ, ಮಾರ್ಕ್ ಮೇಲೆ ಇಲ್ಲೊಂದು line same as it is, ಇಲ್ಲೊಂದು ಲೈನು, ಮತ್ತೆ ಇಲ್ಲೂ ಕಾಣಿಸ್ತಾ ಇದಿರ್ತಲ್ಲ ಹಂಗೆ ಸೇಮ್ ಆಗಿ ಹಿಂಗೆ ಹಾಕೋಬೇಕು. ಅದಾದ್ಮೇಲೆ ಇಲ್ಲಿ ಕೆಳಗಡೆ ಸೇಮ್ ಅನ್ನೋದು ಒಂದು ಲೈನು ಹಾಕೊಂಡ್ವಿ. ಅದಾದ್ಮೇಲೆ ಉಲ್ಟಾ ತಿರ್ಸ್ಕೊಳ್ಳಿ. ನೋಡಿ, ಉಲ್ಟಾ ತಿರ್ಸ್ಕೊಂಡಾಗ ನಮಗೆ ನೋಡಿ ಇಲ್ಲಿ ಲೈನ್ ಕಾಣಿಸ್ತಾ ಇರುತ್ತೆ ಲೈಟಾಗಿ, ಅದ್ರ ಮೇಲೆ ಒಂದು ಲೈನು, ಈ ಕಡೆ ಸೇಮ್ ಒಂದು ಲೈನು, ಮತ್ತೆ ಕೆಳಗಡೆನೂ ಸೇಮ್ ಬಾರ್ಡರ್ ಪಕ್ಕದಲ್ಲಿ ಒಂದು ಲೈನು, ಮತ್ತೆ ಇಲ್ಲೂ ಕಾಣಿಸ್ತಾ ಇರುತ್ತೆ ಸ್ಲೀವ್ಸ್ ಮೇಲ್ಗಡೆ ನಾವು ಹಾಕಿರ್ತೀವಲ್ಲ ಲೈನು, ಅದು ನಮಗೆ ಲೈಟಾಗಿ ಕಾಣಿಸ್ತಾ ಇರ್ತದೆ, ಅದನ್ನು ಒಂದು ಲೈನ್ ಹಾಕೊಂಡು ಅವಾಗ ಈ ಕಡೆ ಒಂದು ಸ್ಲೀವ್ಸ್ ಆಯ್ತು, ಈ ಕಡೆ ಒಂದು ಸ್ಲೀವ್ಸ್ ಆಯ್ತು. ಇವಾಗ ಬ್ಯಾಕು ಈ ಕಡೆ ಹಾಕೊಳ್ಳಿ, ಈ ಕಡೆ ಇದು ಫ್ರಂಟ್ ಬಟನ್ ಆಗಿರೋದ್ರಿಂದ ಬ್ಯಾಕಲ್ಲಿ ಕ್ಲೋಸ್ ಬರಬೇಕು, ಆ ಥರ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ಕಡೆ ಈ ಥರ ಡಬಲ್ ಫೋಲ್ಡಿಂಗ್ ಇರಲ್ವಲ್ಲ ಆ ಥರ ಈ ಥರ ಹಿಂಗೆ ಮಾಡಿಕೊಂಡು ಈ ಕಡೆ ಕರೆಕ್ಟಾಗಿದೆ ನೋಡ್ಕೊಳ್ಳಿ. ನೋಡಿಕೊಂಡು ನೋಡಿ ಈ ಥರ ಬಟ್ಟೆ ಎಲ್ಲೂ ರಿಂಕಲ್ಸ್ ಇಲ್ದಿರ ಮಾರ್ಕ್ ಮಾಡಿಕೊಂಡು ನೋಡಿ ಈ ಥರ ಮಾರ್ಕ್ ಮಾಡ್ಕೊಂಡ್ವಿ. ನೀಟಾಗಿ ಐರನ್ ಮಾಡ್ಕೊಂಡ್ವಿ, ಸುಕ್ಕು ಇಲ್ದಿರ ಬ್ಲೌಸ್ ಹೆಂಗೆ ಬರುತ್ತೆ ಹಂಗೆ. ಆಮೇಲೆ ನೋಡಿ ನಾವು ಬ್ಯಾಕಿನ ಹೆಂಗೆ ಕಟ್ ಮಾಡ್ತೀವೋ ಹಾಗೆ ನೀಟಾಗಿ ಈ ಫೋಲ್ಡಿಂಗು ಈ ಫೋಲ್ಡಿಂಗು ಕರೆಕ್ಟಾಗಿ ಬರಲಿ. ಈ ಕಡೆ ಕರೆಕ್ಟಾಗಿ ಇಟ್ಕೊಂಡು ಮತ್ತೆ ಸೇಮ್ ಆ ಲೈನ್ ಮೇಲೆ ಕೆಳಗಡೆ ಮಾರ್ಜಿನ್ ನಾವು ಲೈನ್ ಹಾಕಿರ್ತೀವಲ್ಲ ಆ ಲೈನ್ ಮೇಲೆ ಕರೆಕ್ಟಾಗಿ ಸ್ವಲ್ಪ ನೀಟಾಗಿ ಕೆಳಗಡೆ ವೀಲ್ ಮಾರ್ಕ್ ಕಾಣಿಸೋ ಥರ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಮತ್ತೆ ಸೈಡಲ್ಲೂ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಅದಾದಮೇಲೆ ನಮಗೆ ಈ ಲೈನ್ ಮೇಲೆ ಹಾಕೋಬಾರ್ದು, ಏನಕ್ಕೆ ಅಂದರೆ ನಾವು ಇಲ್ಲಿ ಕಟಿಂಗ್ ಮಾಡೋದು ವರ್ಕ್ ಬೇಕಾಗಿರೋದು ನಮಗೆ. ಅದಕ್ಕೋಸ್ಕರ ಏನು ಮಾಡಬೇಕು, ಈ ಲೈನ್ ಮೇಲೆ ಹಾಕೋಬೇಕು. ಯಾಕಂದರೆ ಇಲ್ಲಿಂದ ಈ ಕಡೆ ಅವ್ರು ವರ್ಕ್ ಮಾಡಬೇಕು, ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈ ಲೈನ್ನ ಮಾರ್ಕ್ ಮಾಡಬೇಕು. ನೀಟಾಗಿ ಸ್ವಲ್ಪ ಸ್ವಲ್ಪನೇ ಲೈನಿಂಗ್ ಜರುಗ್ದಿರ ಈ ಥರ ಇಟ್ಕೊಳ್ಬೇಕು ಬೆರಳುಗಳಲ್ಲಿ ಎರಡು ಕಡೆ, ಮತ್ತೆ ಈ ಕಡೆ ಹಿಂಗೆ ಇಟ್ಕೋಬೇಕು, ಯಾಕಂದರೆ ವೀಲ್ ಮಾರ್ಕೆಲ್ಲ ಜರುಗಿ ಬಿಡ್ತದೆ. ಮತ್ತೆ ಇಲ್ಲಿವರೆಗೂ ಸ್ಟಾಪ್ ಮಾಡಿ, ಮತ್ತೆ ಇಲ್ಲಿ ಕರೆಕ್ಟಾಗಿದೆ ಹಿಂಗೆ ನೋಡಿಕೊಂಡು ಮತ್ತೆ ಹಿಂಗೆ ಇಟ್ಕೊಳ್ಳಿ ನೋಡಿ. ಮತ್ತೆ ಈ ಥರ ಬೆರಳುಗಳಲ್ಲಿ ಲಾಕ್ ಮಾಡಿಕೊಂಡು ಇದು ಮಾಡಿಕೊಂಡು ಆಮೇಲೆ ಇಲ್ಲಿಂದ ಇಲ್ಲಿ ಮಾಡ್ಕೊಂಡ್ವಿ. ಇವಾಗ ಇಲ್ಲೂ ಅಷ್ಟೇ ಸ್ವಲ್ಪ ಒಂದು ಕಾಲು ಇಂಚಷ್ಟು ಗ್ಯಾಪ್ ಇಟ್ಟು ಹಾಕೊಂಡ್ವಿ, ಆಯಿತಾ? ಅದಾದಮೇಲೆ ಇದನ್ನು ಬ್ಯಾಕ್ನ ತೆಗೆದುಬಿಟ್ಟು ನಮ್ಗೆ ನೋಡಿ ನೀಟಾಗಿ ಶೇಪ್ಗಳು ಕಾಣಿಸ್ತಾ ಇದೆ. ಆ ಶೇಪ್ಗಳ ಮೇಲೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ, ಈ ಥರ ಮಾರ್ಕ್ ಮಾಡಿ, ಮತ್ತು ಇಲ್ಲಿ ಮಾರ್ಕ್ ಮಾಡಿ, ಮತ್ತು ಆರ್ಮೋಲ್ದು ನೀಟಾಗಿ ಹಿಂಗೆ ಮಾಡಿ. ಇವಾಗ ನೆಕ್ದು ತುಂಬ ಇಂಪಾರ್ಟೆಂಟ್ ಆಗಿರೋದು, ಅದನ್ನೇನು ಮಾಡ್ಬೇಕಂತಂದರೆ ನೀಟಾಗಿ ಸ್ವಲ್ಪನೂ ಶೇಪ್ಗಳು ಅವಾಯ್ಡ್ ಆಗ್ತೀರಾ. ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನಿನಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಂದರೆ ನಿಧಾನಕ್ಕೆ ನೀಟಾಗಿ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ ಶೇಪ್ಗಳು ನಮ್ಗೆ ಇಷ್ಟೆಲ್ಲ ಕಷ್ಟ ಬಿಡೋದು ನೆಕ್ ಶೇಪ್ಗಳು ಕರೆಕ್ಟಾಗಿ ಬರಬೇಕು ಅಂತಾನೆ. ಅದೇ ಎಡವಟ್ ಆಯಿತು ಅಂದರೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ನೋಡಿ ಈ ಥರ ಕಾಣಿಸ್ಬೇಕು. ಅದಾದಮೇಲೆ ಹಿಂಗೆ ಓಪನ್ ಮಾಡಿ, ಇಲ್ಲಿ ನಿಮಗೆ ಲೈನ್ ಅನ್ನೋದು ಕಾಣಿಸುತ್ತೆ, ಆ ಲೈನ್ ಮೇಲೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಶೋಲ್ಡರ್ದು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಹಿಂಗೆ ತಿರ್ಸ್ಕೊಳ್ಳಿ. ಇವಾಗ ನೆಕ್ ಶೇಪ್ ಇದೆ ಇಂಪಾರ್ಟೆಂಟು. ಅರ್ಧ ಆ ಕಡೆ ಹಾಕಿದ್ದೀವಿ, ಅರ್ಧ ಈ ಕಡೆ ಹಾಕಿದ್ದೀವಲ್ಲ, ಪರವಾಗಿಲ್ಲ, ಹೆಂಗೆ ಆಗಲಿ ನಮಗೆ ನೀಟಾಗಿ ಅನ್ನೋದು ಬರಬೇಕು ನೆಕ್ ಶೇಪು. ಮತ್ತು ಅಲ್ಲಿಂದ ಇಲ್ಲಿಗೆ ನೋಡಿ ಈ ಥರ ಸ್ವಲ್ಪ ಜಾಸ್ತಿ ಬಂದಿರೋದು ಐರನ್ ಬಾಕ್ಸಲ್ಲಿ ಹಿಂಗೆ ಹೋಗ್ಬಿಡುತ್ತೆ. ಇವಾಗ ಬೇಕಂದರೆ ತೋರಿಸ್ತೀನಿ ಓಪನ್ ಮಾಡಿ ಯಾವ ಥರ ಬಂದಿದೆ ಅಂತ. ನೋಡಿ ನಮಗೆ ನೆಕ್ ಶೇಪ್ ಅನ್ನೋದು ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಅವರು ವರ್ಕ್ ಮಾಡಬೇಕಾದ್ರೆ ಇಲ್ಲಿಂದ ಈ ಕಡೆಗೆ ಹಿಂಗೆ ರೌಂಡಾಗಿ ವರ್ಕ್ ಮಾಡ್ಕೊತಾರೆ. ಇದು ಬ್ಯಾಕ್ ಆಯಿತು. ಅಲ್ಲೇ ಕೆಳಗಡೆ ಹಿಂಗೆ ನೋಡಿ ಸ್ಲೀವ್ಸು ಈ ಥರ ಆಗಿದೆ. ಈ ಕಡೆ ಒಂದು ಸ್ಲೀವ್, ಈ ಕಡೆ ಒಂದು ಸ್ಲೀವ್ಸ್ ಆಗಿದೆ. ಇವಾಗ ನಮ್ಗೆ ಮೈನ್ ಬೇಕಾಗಿರೋದು ಫ್ರಂಟ್ ಒಂದು ಸೈಡ್ ಮಾತ್ರ ಬೇಕು, ಅದು ರೈಟ್ ಸೈಡು. ಲೆಫ್ಟ್ ಸೈಡು ನಮಗೆ ಪಲ್ಲು ಹೋಗ್ಬಿಡುತ್ತೆ. ನೋಡಿ ಈ ಥರ ಇದನ್ನ ನೋಡಿ ಎರಡು ಫೋಲ್ಡ್ ಇರುತ್ತಲ್ಲ, ಈ ಥರ ಹಿಂಗೆ ನೀಟಾಗಿ ಇದನ್ನ ಸೇಮ್ ನೋಡಿ ಈ ಥರ ಇಟ್ಕೊಂಡು ಇನ್ನೊಂದ್ಸರಿ ಇದನ್ನ ಐರನ್ ಮಾಡ್ಕೊಳ್ಳಿ. ಇದನ್ನ ಪರ್ಫೆಕ್ಟಾಗಿ ರೈಟ್ ಸೈಡ್ ಯಾವ ಕಡೆ ಬರುತ್ತೆ ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ನೋಡಿ ನಾನು ಈ ಕಡೆ ಹಿಂಗೆ ಹಾಕೊಂತೀನಿ, ಇದು ರೈಟ್ ಸೈಡು ಪಕ್ಕ ಬರುತ್ತೆ. ರೈಟ್ ಸೈಡ್ ಪಕ್ಕ ಬರುತ್ತೆ. ಇದು ಅಷ್ಟೇ ಸೇಮ್ ವೀಲ್ ಮಾರ್ಕ್ ಇಟ್ಕೊಂಡು ಇಲ್ಲಿ ಶೋಲ್ಡರ್ಗೆ ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಸ್ವಲ್ಪ ಬಿಟ್ಟಿದ್ದೀನಿ. ಮತ್ತೆ ಇಲ್ಲಿ ಸೆಕೆಂಡ್ ವೀಲ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ನೀಟಾಗಿ ಮತ್ತೆ ಇಲ್ಲೂ ಅಷ್ಟೇ ಮಾರ್ಜಿನ್ ಬೇಕಲ್ಲ, ಇಲ್ಲಿ ಸ್ವಲ್ಪ ಬಿಟ್ಬಿಟ್ಟು ಮತ್ತೆ ಇದ್ರ ಮೇಲೆ ಹಂಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಮಾರ್ಕಿಂಗ್ ಆಲ್ರೆಡಿ ಹಂಗೆ ಬಿದ್ದಿದೆ, ನಾವು ರೈಟ್ ಸೈಡ್ ಹಾಕೊಂಡಿರ್ತೀವಲ್ಲ ಅದಕ್ಕೋಸ್ಕರ. ಮತ್ತೆ ಇಲ್ಲೊಂದು ಲೈನು, ಇಲ್ಲೊಂದು ಲೈನು, ಮತ್ತೆ ಸೇಮ್ ಆ್ಯಸ್ it is ಅದ್ರ ಮೇಲೇ ನೀಟಾಗಿ ಒಂದು ಲೈನ್ ಅನ್ನೋದು ಹಾಕೊಂಡಿದ್ದೀನಿ. ಇದು ಫ್ರಂಟು ಹಿಂಗಿದೆ, ರೈಟ್ ಸೈಡ್ ಬರಬೇಕು ಅಂತ ಹಾಕೊಂಡಿದ್ದೀನಿ. ಇವಾಗ ಸೊ ಫ್ರಂಟು ಬ್ಯಾಕು ಸ್ಲೀವ್ಸು ಎರಡು ಮಾರ್ಕಿಂಗ್ ಆಯಿತು. ಈ ರೀತಿ ನಾವು ಮಾರ್ಕಿಂಗ್ ಅನ್ನೋದು ಮಾಡಬೇಕಾಗುತ್ತೆ. ಈ ಮಾರ್ಕಿಂಗ್ ಈ ಥರ ಮಾಡ್ಕೊಟ್ಟಿದ್ದೀವಿ ಅಂದರೆ ನಮ್ಗೆ ಅವ್ರು ಮಾಡೋ ಚೀಟಾಗ್ಲೂ ಅಷ್ಟೇ, ಇಲ್ಲಿಂದ ಈ ಕಡೆ ಮಾಡ್ಕೊತಾರೆ, ಇಲ್ಲಿಂದ ಇಲ್ಲಿ ಮಾಡ್ಕೊಂತಾರೆ, ಇಲ್ಲಿಂದ ಇವಾಗ ಮಾಡ್ಕೊಂತಾರೆ. ಅವಾಗ ಏನಾಗುತ್ತೆ, ನಮ್ಮ ನೆಕ್ ಶೇಪ್ಲು ಕರೆಕ್ಟಾಗಿ ಬರುತ್ತೆ, ಲೈನಿಂಗ್ ನಾವು ಕರೆಕ್ಟಾಗಿ ಕಟ್ ಮಾಡಿ ಅಂದ್ರೆ ಎಲ್ಲ ಕಡೆ ಕರೆಕ್ಟಾಗಿ ಬರುತ್ತೆ, ಟೋಟಲ್ ಫಿನಿಶಿಂಗು ನೀಟಾಗಿ ಅನ್ನೋದು ಬರುತ್ತೆ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.